ಇದನ್ನು ಓದೋದು ಹೇಗೆ? ಓದೋದು ಹೇಗೆ? ಇಷ್ಟೊತ್ತು ಹೇಳಿದ್ನಲ್ಲ ಅದೇ ಥರ ನೋಡಿ. ವರ್ಡ್ಸು ಯಾವ್ದ್ಯಾವುದು ಎಕ್ಸಾಂಪಲ್ ತೊಗೊಳ್ಳೋಣ. ಸ್ಕ್ರ್ಯಾಪ್, ಸ್ಕ್ರೈಬ್. ನಿಮಗನ್ಸ್ಬೋದು ಈ ಥರ ವರ್ಡ್ಸ್ ಇದೆಯಾ? ಇದೆ. SPL ಅಲ್ಲಿ ಏನು ವರ್ಡ್ ಬರುತ್ತೆ? Splash, splend. STR ಅಲ್ಲಿ strong, strip. SPR sprite, spray. THR thrash, thrush. SHR shrank, shrink, shrank. SH ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, THR ಅಲ್ಲೂ ಜಾಸ್ತಿ ವರ್ಡ್ಸ್ ಇಲ್ಲ. ಒಟ್ಟು ನಿಮಗೆ ಇಲ್ಲಿಂದ 1 2 3 4, ಹಾಂ, 1 2 3 4 ಇದರಲ್ಲೇ ಜಾಸ್ತಿ ವರ್ಡ್ಸ್ ಇರೋದು. ಉಳಿದವುಗಳಲ್ಲಿ ಇದ್ದಾವೆ, ಬಟ್ ಕಡಿಮೆ ಇದ್ದಾವೆ. ನೋಡೋಣ ಯಾವ್ದ್ಯಾವುದು ಅಂತ. SPHL ನೋಡಿ. SPH ಅಲ್ಲಿ ಸ್ಫಿಯರ್, ಸ್ಪಿಯರ್, ಸ್ಫೆರಿಕಲ್, ಇದೊಂದೇ ಪದ ಇರೋದು. ಓಕೆ, SCH, SCH ಅಲ್ಲಿ ಸ್ಕೂಲ್, ಸ್ಕೂಲ್, ಸ್ಕೆಡ್ಯೂಲ್, ಅದರಲ್ಲಿ ಒಂದಷ್ಟು ಪದಗಳಿದ್ದಾವೆ. ಸ್ಕೂಲ್, ಸ್ಕೆಡ್ಯೂಲ್, ಸ್ಕಾಲರ್, ಅದೆಲ್ಲ ಡೀಟೇಲಾಗಿ ತೋರಿಸ್ತೀನಿ, ಆಮೇಲೆ ನಾನು ಟೀಚ್ ಮಾಡ್ತೀನಿ ನಿಮಗೆ. CHL ಬಂದಾಗ ನೋಡಿ, chlorine, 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 chloride. CHR chrome, Chrome, Google Chrome ಕೇಳಿದ್ದೀರಾ. SQU, SQU ಅಲ್ಲಿ square, squirrel, squint, squash, squawk, ಈ ಥರ ಎಕ್ಸಾಂಪಲ್ಸ್ ಬರುತ್ತೆ. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಈಗ ನಾವೇನು ಮಾಡೋಣ, ಕನ್ನಡದಲ್ಲಿ ಇದಕ್ಕೆ ಒಂದೊಂದು ಅಕ್ಷರ ಹಾಕಿ ತೋರಿಸ್ತೀನಿ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, ಕನ್ನಡದಲ್ಲಿ ನಾವು ಇದ್ರ ಕೆಳಗೆ ಅದರದ್ದು ಉಚ್ಚಾರಣೆ ಏನು ಅದನ್ನು ಕನ್ನಡದಲ್ಲಿ ಬರೆದಿರ್ತೀನಿ. ಬಟ್ ನೀವು ಕನ್ನಡನ ಜಾಸ್ತಿ ಫೋಕಸ್ ಮಾಡಿಬಿಡಿ, ನೀವು ಬರೀ ಇಂಗ್ಲೀಷೇ. ನೀವೇನು ಮಾಡಬೇಕು ಅಂದರೆ ನೀವು ಇದರಲ್ಲೇ ನೀವು ಈ ಅಕ್ಷರಗಳ ಉಚ್ಚಾರಣೆ ಐಡೆಂಟಿಫೈ ಮಾಡಬೇಕು. ಇದೇನಿದೆ ಅಂತ ನೋಡಿದಾಗ ರ್ ಈ ಥರ ಹೇಳಕ್ಕೆ ಬರಬೇಕು. ಆದರೂ ನಾನು ನಿಮಗೆ ಸುಮ್ಮನೆ ರೆಫರೆನ್ಸಿಗೆ ಒಂದು ನಿಮಗೆ ಅನುಕೂಲ ಆಗಲಿ ಅಂತ ಇದು ಹಾಕ್ತಾ ಇದ್ದೀನಿ ನೋಡಿ. ಈಗ ಎಲ್ಲ ಅಕ್ಷರಗಳ ಕೆಳಗೆ ನೋಡಿ, ಇದು ರ್, ರ್. ಇದು ಆಲ್ರೆಡಿ ನಿಮಗೆ ಗೊತ್ತಿರೋದೇ, ಕನ್ನಡ ಜಾಸ್ತಿ ನೋಡಬೇಡಿ, ಆದರೂ ತುಂಬ ಕಷ್ಟ ಇರೋರಿಗೆ ಇದು ಕನ್ನಡದಲ್ಲಿ ಬರೆದಿರ್ತೀನಿ ನಾನು. THR, TH ಬಂದಾಗ THಗೆ ನಾನು ಬರೀ ಥನೇ ಬರುತ್ತೆ, ಟಿಗೆ ಬೇರೆ ಹೆಚ್ಗೆ ಬೇರೆ ಅಲ್ಲ. ಓಕೆ, SH, SHಗೆ ಶ, SH ಬಂದಾಗ ನಾನೇನು ಹೇಳಿದೆ? ಶ್ ಅಂತ ಹೇಳಬೇಕು. ಆಮೇಲೆ SPಗೆ SPH. Okay, ಈಗ ಕನ್ನಡದಲ್ಲಿ ನಾವು ಒತ್ತಕ್ಷರನ ಒಂದ್ರ ಕೆಳಗೆ ಒಂದು ಬರಿತೀವಿ, ಇಂಗ್ಲೀಷಲ್ಲಿ ಪಕ್ಕ ಪಕ್ಕದಲ್ಲೇ ಬರಿತೀವಿ. ಅದು ವ್ಯತ್ಯಾಸ ಎಲ್ಲರಿಗೂ ಗೊತ್ತು ತಾನೇ? ಇಂಗ್ಲೀಷಲ್ಲಿ ಕೆಳಗಡೆ ಯಾಕಿಲ್ಲ ಅಂತ ಯಾರಿಗಾದ್ರೂ ತಲೆಗೆ ಬಂದಿದೆಯಾ? ಇಲ್ಲ. ಸೊ ಇಂಗ್ಲೀಷಲ್ಲಿ ಒತ್ತಕ್ಷರ ಈ ಥರ ಪಕ್ಕ ಪಕ್ಕದಲ್ಲೇ ಇರುತ್ತೆ, ಕನ್ನಡದಲ್ಲಿ ಈ ಥರ ಒಂದ್ರ ಕೆಳಗೆ ಒಂದಿರುತ್ತೆ. ಓಕೆ, ಸೊ ಇದು ನೋಡಿ ಸ್ಕ್ ರ, ಇದನ್ನು ನಾವು ಸ್ಕ್ರ ಅಂತ ಹೇಳ್ಬೋದು. ಓಕೆ, ಅದೇ ಥರ ಎಲ್ಲದೂ ಇರುತ್ತೆ. ಓಕೆನಾ? ನೆಕ್ಸ್ಟ್ ಇದು SPH, P ಮತ್ತು H ಎರಡೂ ಸೇರಿದಾಗ ಏನಾಗುತ್ತೆ ಅಂತ ಹೇಳಿದೆ, ಸೌಂಡ್ ಬರುತ್ತೆ. ಹಾಗಾಗಿ ಇದರ ಉಚ್ಚಾರಣೆ ಏನಾಗುತ್ತೆ? ಇದರ ಉಚ್ಚಾರಣೆ ಸ್ ಮತ್ತು ಇಲ್ಲಿ ಸಪ್ರೇಟಾಗಿ SPH SPH ಸಪ್ರೇಟಾಗಿಲ್ಲ, ಇದು ಸ್, ಇದು PH ಎರಡೂ ಸೇರಿ ಒಂದು ಸೌಂಡು, ಜಾಸ್ತಿ ಪದ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಹಾಗೆ ಇದು ಅಷ್ಟೇ, ಸ ಕ, CH ಬಂದಾಗ ಕ್, ಆಮೇಲೆ CH ಬಂದಿದೆ ಇಲ್ಲಿ ಕ್ ಲ್, ಆಮೇಲೆ CH ಕ್ ರ್, ಆಮೇಲೆ SQU ವ. ಆ್ಯಕ್ಚುಲಿ ಇಲ್ಲಿ ನಾವು SQ ಬಂದಾಗ ಸ್ವಲ್ಪ ಇದಾಗುತ್ತೆ. ಖ್ವ ಆ್ಯಕ್ಚುಲಿ ಇಂಗ್ಲೀಷಲ್ಲಿ QU ಬಂದಾಗ ಖ್ವ ಅಂತಲೇ ಜಾಸ್ತಿ ಸೌಂಡ್ ಬರುತ್ತೆ, ಅದಕ್ಕೆ ನಾನು ನಿಮಗೆ ಖ್ವ ಅಂತಲೇ ಹೇಳಿದ್ದೀನಿ. ಸೊ ಅಲ್ಲಿ ಸ್ಕ್ವ ಅಂತ ಬರುತ್ತೆ. ಓಕೆ, ಸೊ ಇದನ್ನು ನಾವು ಕೂಡಿಸಿದಾಗ ಏನಾಗುತ್ತೆ ನೋಡಿ, ಸ್ಫ, ಸ್ಕ, ಕ್ಲ, ಕ್ರ, ಸ್ಕ್ವ. ಓಕೆ, ವರ್ಡ್ಸ್ ನೋಡೋಣ. ವರ್ಡ್ಸ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ವರ್ಡ್ಸ್ ನೋಡಿದಾಗ ಒಂದು ಐಡಿಯಾ ಬರುತ್ತೆ ನೋಡಿ. ಕಾಂಬಿನೇಷನ್, ಈಗ ಇದೆಲ್ಲ ನಾನು ಇದರದ್ದು ಕಾಂಬಿನೇಷನ್ ಎಲ್ಲ ತೋರಿಸಿದ್ದೀನಿ. ಈಗ ನೋಡಿ, ಇದಕ್ಕೆ ನಾವೇನು ಮಾಡಬೇಕು? ಎ ಹಾಕಬೇಕು, I mean ಅದು ವೊವೆಲ್ ಹಾಕಬೇಕು. ಈ ಕಾಂಬಿನೇಷನ್ಗೆ ನಾವೇನು ಮಾಡಬೇಕು? ಆ, ಎ, ಇ, ಆ, ಅ. ಸೊ ಈ ಕಾಂಬಿನೇಷನ್ ಏನು? ಸ್ಕ್ರ, ಸ್ಕ್ರ, ಸ್ಕ್ರ. ಅದಕ್ಕೆ ಆ ಹಾಕಿದಾಗ ಏನಾಗುತ್ತೆ? ಸ್ಕ್ರ, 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 ಸ್ಕ್ರ. ಇದಕ್ಕೆ ಇ, ಈದು ಉಚ್ಚಾರಣೆ ಏನು? ಎ, ಎ. ಇಲ್ಲಿ ಸ್ಕ್ರ, ಎ, ಸ್ಕ್ರೆ, ಸ್ಕ್ರೆ, ಸ್ಕ್ರೆ. ಇಲ್ಲಿ ಇ, ಸಾರಿ I, ಐದು ಉಚ್ಚಾರಣೆ ಇ, ಇ. ಇಲ್ಲಿ ಸ್, ಖ, ರ್, ಇ, ಸ್ಕ್ರಿ, ಸ್ಕ್ರಿ, ಸ್ಕ್ರಿ. ಇದು ಓ, ಓದು ಉಚ್ಚಾರಣೆ ಏನು? ಆ, ಆ, ಸ್, ಖ, ರ್, ಆ, ಸ್ಕ್ರಾ, ಸ್ಕ್ರಾ, ಸ್ಕ್ರಾ. ಇದು ಯೂದು ಉಚ್ಚಾರಣೆ ಏನು? ಅ, ಅ. ಇನ್ನು ಸುಮಾರು ಜನ ಯೂದು ಉಚ್ಚಾರಣೆ ನೀವು ಆ ಅಂತ ಹೇಳ್ತಾ ಇದ್ದೀರಾ. ಆ ಹೆಂಗಾಗುತ್ತದು? ಯೂದು ಉಚ್ಚಾರಣೆ ಆ ಆಗ್ತಾ ಇದೆ. ಆಮೇಲೆ ನೀವು ಡೈರೆಕ್ಟಾಗಿ ಉಚ್ಚಾರಣೆನ ಹೇಗೆ ಹೇಳ್ತಾ ಇದ್ದೀರಾ ಅಂದರೆ, ಒಂದು ಓಕೆ, ಸೊ ಇದನ್ನು ಹೇಗೆ ನೀವು ಪ್ರೊನೌನ್ಸ್ ಮಾಡ್ತೀರಿ? ಮೋಸ್ಟ್ ಆಫ್ ನೀವು ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟರಲ್ಲಿ 80% ಜನ ಹೀಗೆ ಪ್ರೊನೌನ್ಸ್ ಮಾಡೋದು. ಎಲ್ಲೋ ಒಂದಷ್ಟು ಜನ ಮಾತ್ರ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಿದ್ದೀರಾ. ಇದನ್ನು ಯಾ ಅಂತ ಹೇಳ್ತಾ ಇದ್ದೀರಾ, ಒಂದು, ಇದು ತಪ್ಪು. ಓಕೆ, ಇದನ್ನು ಬ ಅಂತ ಹೇಳ್ತಾ ಇದ್ದೀರಾ, ತಪ್ಪು. ಇದನ್ನು ಮ್ಯೂಟ್ ಮಾಡ್ಕೊಳ್ಳಿ, ಯಾರದು ಮೈಕ್ ಆನ್ ಮಾಡ್ಕೋಬೇಡಿ. ಕ ಅಂತ ಹೇಳ್ತಾ ಇದ್ದೀರಾ, ಕನೂ ಅಲ್ಲ, ಖ ಖ ಅಂತ ಹೇಳ್ತಾ ಇದ್ದೀರಾ, ಖ. ಆಮೇಲೆ ಇದನ್ನು ಭ ಅಂತ ಹೇಳ್ತಾ ಇದ್ದೀರಾ, ಖ. ಆಮೇಲೆ ಇದನ್ನು ಢ, ಇದನ್ನು ಹೇ, ಇದನ್ನು ಇದು ಏನೋ ಒಂಥರ ಬರುತ್ತಪ್ಪ ಸೌಂಡು, ಪನ ಫೇನ ಏನೋ ಬರುತ್ತೆ. ಆಮೇಲೆ ಹೆಚ್ಚಿಗೆ ಹ ಹೇಳಲೇಬೇಕು, ಹ. ಆಮೇಲೆ ಝೆಡ್ಡಿಗೆ ತುಂಬ ಜನ ಝೆಡ್ ಏನ ಉಚ್ಚಾರಣೆ, ಬಹುಶಃ ನಿಮ್ಮಲ್ಲಿ ತುಂಬ ಜನರಿಗೆ ಈ ಝೆಡ್ ಸೌಂಡ್ ಪರಿಚಿತವಾಗಿಲ್ಲ, ಹಾಗಾಗಿ ನಿಮಗೆ ನೀವೆಲ್ಲರೂ ಇದೇ ಸೌಂಡ್ ಹೇಳ್ತಾ ಇದ್ದೀರಾ. ಝ ತಪ್ಪಿದು, ಝ ಅಲ್ಲ. ಫಸ್ಟ್ ಆಫ್ ಆಲ್ ಇದು ಭ ಅಲ್ಲ, ಭ ಆಗಲ್ಲ. ನಾನು ನಿಮಗೆ ಹೇಳಿದ್ದೀನಿ, ನಿಮಗೆ ಉದಾಹರಣೆಗೆ ಇಲ್ಲಿ TUB, TUB ಅಂದರೆ ಟಬ್, ಟಬ್ ತಾನೇ, TUB tub, tub tub tub. So ಏನು ಸೌಂಡ್ ಬರ್ತಾ ಇದೆ ಕೊನೆಗೆ? ಟಾ ಕೇಳಿಸ್ತಾ ಇದೆಯಾ? ಟಾ ಆದಮೇಲೆ ನಿಮ್ಗೆ ಏನು ಸೌಂಡ್ ಕೇಳಿಸ್ತಾ ಇದೆ? ಟಾ ಬ ಬ ಬ ಈ ಸೌಂಡ್ ಕೇಳಿಸ್ತಾ ಇದೆ. ಬಟ್ ನೀವು ಇದನ್ನು ಹೇಳ್ತೀರಾ, ನೀವು ಭ ಆ ಆ ಭ ಭ ಖ ಖ ಭ ಭ ಇದು ಹೇಳೋದು ನೀವು, ಇದು ಸರಿನಾ? ಇದು ನಾನು ನಿಮ್ಗೆ ಯಾವ ಥರ ಕೊಟ್ಟಿದ್ದೀನಿ, ನಾನು ಕರೆಕ್ಟಾಗಿ ಕನ್ನಡದಲ್ಲಿ ಸ್ಪಷ್ಟವಾಗಿ ಬರೆದು ಕಳಿಸಿದ್ದೀನಿ ಅಲ್ವಾ? ಆ. ಆದರೆ ನೀವು ಯಾ ಅಂತ ಹೇಳ್ತೀರಾ, ಈಗಲೂ ಯಾರ ಯಾ ಅಂದ್ರಿ ನೋಡಿ. ಇದೇನಿದು? ಬ ಬ, ಇದು ಖ ಖ. ಸೊ ಈ ಥರನೇ ಬರಬೇಕು. ಈಗ ನೀವು ಇಲ್ಲಿ ಹೇಳೋ ಥರ, ಈಗ ಕೆಲವರು ಈ ಥರ ಹೇಳಿದಿರಲ್ವಾ, ಈ ಥರ ಹೇಳಿರೋ ಪ್ರಕಾರ ಇದೇನಾಗುತ್ತೆ? ನಾನು ನೀವು ಹೇಳಿರೋದನ್ನು ಬರಿತೀನಿ, ಏನಾಗುತ್ತೆ ಇದು? ಟಭ ಆಗಲ್ವಾ? ನಿಮ್ಮ ಪ್ರಕಾರ ಈ ಅಕ್ಷರದ ಉಚ್ಚಾರಣೆ ಇದು ತಾನೇ? ಸರಿ, ಅದೇ ಅಕ್ಷರನ ಇಲ್ಲಿ ಹಾಕಿದಾಗ, ಒಟ್ಟಿಗೆ ಹಾಕಿದಾಗ ಏನಾಗುತ್ತೆ? ಟಭ. ಸರಿಯಾದ ಉಚ್ಚಾರಣೆ ಏನು? ಟಬ್ ಬ್, ಬ್, ಅಷ್ಟೇ ಹೇಳಬೇಕು, ಅದನ್ನು ಒತ್ತಬಾರ್ದು. ಓಕೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇನ್ನೊಂದು ಸಲ. ನನಗೆ ಮತ್ತೆ ಅಲ್ಲಿಗೆ ಬರ್ತಾ ಇದ್ದೀನಿ ನಾನು, ಇದು ಸೌಂಡು. ಓಕೆ, ಹಾಂ, ಟೈಮ್ ಇದೆಯಾ ಇನ್ನೆಷ್ಟೊತ್ತು? ಒಂದಾಯಿತು. ಈಗ ನೋಡಿ, ಇದನ್ನು ಒಂದೇ ಸಲ ನಿಮಗೆ 4 ಅಕ್ಷರನ ಕೂಡಿಸಿ ಓದಲಿಕ್ಕೆ ಕಷ್ಟ ಆಗುತ್ತೆ ಸರ್. ಒಂದೇ ಸಲ ಓದೋದು ಬೇಡ. ಫಸ್ಟಿಗೆ ಏನು ಮಾಡಿ, ಇದು ಸರಿಯಾಗಿದೆಯಾ ನಿಮ್ಮದು? ಆ ಎ ಎ ಇ ಆ ಅ. ಸೊ ಇದು ಕರೆಕ್ಟಾಗಿದೆಯಾ ನೋಡಿ, ಇಲ್ಲಾಂದರೆ ಅದನ್ನು ಸರಿಪಡಿಸ್ಕೋಬೇಕು. ಆ ಅ. ಇವನು ತುಂಬ ಜನ, ಮತ್ತು ನಾನು ಅಲ್ಲಿಗೆ ಬರ್ತಾಯಿದ್ದೀನಿ. ಓಕೆ, ಅದನ್ನು ಬಿಟ್ಬಿಡೋಣ, ನೋಡೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಈಗ ನೀವೇನು ಮಾಡ್ತೀರಾ, ಇದನ್ನು ಸರಿಪಡಿಸ್ಕೊಳ್ಳಿ ಫಸ್ಟು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ. ಅ ಎ ಇ ಅ ಅ, ಅ ಎ ಇ ಅ ಅ, ಅ ಅ ಎ ಎ ಇ ಇ ಅ ಅ ಅ ಅ. ಸರಿ ಇದೆಯಾ ನೋಡ್ಕೊಳ್ಳಿ. ಇದನ್ನು ಆ ಅಂತ ಹೇಳಬೇಡಿ ದಯವಿಟ್ಟು, ಆ ತಪ್ಪು. ಅ ಅ ಅ ಚಿಕ್ಕ ಸೌಂಡು ಅ, ಅದಕ್ಕೆ ಶಾರ್ಟ್ ವೊವೆಲ್ ಅಂತ ಹೇಳೋದು. ನೆಕ್ಸ್ಟ್ ನಾವೇನು ಮಾಡಬೇಕು, ಈ ಫಸ್ಟು ಈ ಅಕ್ಷರ ತಗೊಳ್ಳಿ ಅಂತ ಹೇಳಿದೆ, ಒಂದೊಂದು ಇದನ್ನು ಉಚ್ಚಾರಣೆ ಮಾಡಿ. ಆಮೇಲೆ ಎರಡನೇ ತಗೊಳ್ಳಿ, ಎರಡನೇದು ಏನು ಆರ್, ಆರ್ಗೆ ರ್ ರ್, ಎಲ್ಲ ಕಡೆ ಆರ್ ತಗೊಳ್ಳಿ, ಆರ್ ಆಯಿತಾ. ಇದನ್ನು ನಾನು ಹೇಳ್ಕೊಟ್ಟಿದ್ದೀನಲ್ಲ, ಕಾನ್ಸನೆಂಟ್ ವಾವೆಲ್, ರ ರೇ ರಿ ರಾ ರ, ರ ರೇ ರಿ ರಾ ರ. ಓಕೆನಾ. ನೆಕ್ಸ್ಟು ಇನ್ನೊಂದು ಅಕ್ಷರ ಯಾವುದಿದೆ, ಸಿ ಇದೆ. ಸಿ ಎಲ್ಲ ಸಿ ಹಾಕ್ಕೊಳ್ಳಿ. ಅವಾಗ ಏನಾಗುತ್ತೆ, ಇದನ್ನು ಓದ್ಬೋದು. ಇದನ್ನು ನಾನು ಹೇಳ್ಕೊಟ್ಟಿದ್ದೀನಿ ತಾನೇ, consonant consonant vowel, CCV, CCV ತಾನೇ ಇದು. ಸೊ ನೀವೇನು ಮಾಡಬೇಕು, ಕ ರ್ ಆ ಕ್ರ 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 ಕ್ರೆ ಕ್ರೆ ಕ್ರಿ ಕ್ರಿ ಕ್ರಾ ಕ್ರಾ ಕ್ರ ಕ್ರ. ಇದು ಆಲ್ರೆಡಿ ನಿಮಗೆ ಗೊತ್ತಿದ್ದರೆ ಇದು ಈಸಿ ಆಗುತ್ತೆ. ಓಕೆ, ಸೊ ಇದರ ಅರ್ಥ ಏನು, ನಾನು ನಿಮಗೆ ಆಲ್ರೆಡಿ ಇದು ಹೇಳ್ಕೊಟ್ಟಿದ್ದೀನಿ, ನೀವು ಜಸ್ಟ್ ಎಸ್ ಹಾಕಬೇಕಷ್ಟೇ. ಅದಕ್ಕೆ ಕ್ರ್ಯಾ ಕ್ರ್ಯಾ ನಂಗೆ ಹೇಳಕ್ಕೆ ಬರುತ್ತೆ, ಮೊದಲು ಎಸ್ ಹಾಕಿ, ಅವಾಗ ಏನಾಗುತ್ತೆ, ಸ್ಕ್ರಾ ಸ್ಕ್ರಾ ಕ್ರೆ ಕ್ರೆ ಹೇಳಕ್ಕೆ ಬರುತ್ತೆ. ಸ್ ಹೇಳಿಬಿಟ್ಟು ಕ್ರೆ ಹೇಳಿ, ಸ್ಕ್ರೇ ಸ್ಕ್ರೇ, ಹಾಗೆ ಸ್ಕ್ರೀ ಸ್ಕ್ರೀ ಸ್ಕ್ರಾ ಸ್ಕ್ರಾ ಸ್ಕ್ರ ಸ್ಕ್ರ, ಅವಾಗ ಈಸಿ ಆಗುತ್ತೆ. ಆ್ಯಕ್ಚುಲಿ ಈ ಥರ ರಿವರ್ಸ್ ರೀಡಿಂಗ್ ಮಾಡಬಾರ್ದು, ಬಟ್ ನಿಮಗೆ ತುಂಬ ಸಮಸ್ಯೆ ಆದರೆ, ಯಾಕೆಂದರೆ ನಾವು ಓದೋದು ಯಾವಾಗಲೂ ಈ ಥರನೇ ಓದ್ತೀವಿ, ಈ ಕಡೆಯಿಂದ ಓದೋದು ಹೇಗೆ, ಸ್ಕ್ ರ್ ಆ ಈ ಥರನೇ ಓದಬೇಕು. ಬಟ್ ಅಲ್ಲಿ ನೀವು ನೋಡಬೇಕಾಗಿರೋದೇನು, ನಿಮಗೆ ಗೊತ್ತಿರೋದು, ನೀವು ಪ್ರಾಕ್ಟೀಸ್ ಮಾಡಿರೋದು ಏನಿದೆ ಅದರಲ್ಲಿ, ನೀವು ಪ್ರಾಕ್ಟೀಸ್ ಮಾಡಿರೋದು ಏನಿದೆ, ನೀವು ನೋಡೋ ಪದದಲ್ಲಿ ನೀವು ಪ್ರಾಕ್ಟೀಸ್ ಮಾಡಿರೋ, ಇಲ್ಲಿವರೆಗೆ ಪ್ರಾಕ್ಟೀಸ್ ಮಾಡಿರೋದು ಏನಿದೆ ಅದು ನಿಮಗೆ ಕರೆಕ್ಟಾಗಿ ಕ್ಯಾಚ್ ಆಗ್ತಾ ಇದೆಯಾ? ಓಕೆ, ಉದಾಹರಣೆಗೆ ನಾನು ಇದೊಂದು ಪದ, ಇದರಲ್ಲಿ ಈಗ ನಾನು 3 ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂತ ನಾನು ಹೇಳಿದೆ. ಸೊ ನಿಮಗೆ ಸ್ಕ್ರ ಬಂತು. ಅದಕ್ಕಿಂತ ಮುಂಚೆ ನಿಮಗೆ ನಾನು ಹೇಳ್ಕೊಟ್ಟಿರೋದ್ರಲ್ಲಿ ಏನೇನಿದೆ ಅದು ಯಾರಾದರೂ ಎಕ್ಸ್ಪ್ಲೈನ್ ಮಾಡಿ. ಈ ಪದದಲ್ಲಿ ಸರ್ ಇದಿದೆ ಇದಿದೆ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ, ಅದು ನಮಗೆ ಈಸಿಯಾಗಿ ಹೇಳಕ್ಕೆ ಬರುತ್ತೆ. ಯಾವುದು ಯಾವುದೆಲ್ಲ?
ಏನೆಲ್ಲ ಇದೆ ಅದರಲ್ಲಿ?
Scripting.
Blending ಇದೆ ಸರಿ, ಬ್ಲೆಂಡಿಂಗಲ್ಲಿ ಏನಿದೆ? ಅಲ್ಲ, ಸ್ಕ್ರಿಪ್ಟಿಂಗ್ ಸರಿ, ಸ್ಕ್ರಿಪ್ಟಿಂಗ್ ನೀವು ಸ್ಕ್ರಿಪ್ಟಿಂಗ್ ಅಂತ ಹೆಂಗೆ ಓದ್ತೀರಾ? ನಿಮಗೆ ಈಗ ಬೇಸಿಕ್ ಈಗ ಓದೋಕ್ಕೆ ಗೊತ್ತಿರೋರು ಬೇಗ ಓದ್ಬಿಡ್ತೀರಾ.
ನಾಲ್ಕು ನಾಲ್ಕು ಅಕ್ಷರಗಳು ಒಂದು ಶಬ್ದ ಗೊತ್ತಿಲ್ಲ, ಆಮೇಲೆ
ಅಲ್ಲ ಅಲ್ಲ ಅಲ್ಲ, 4 ಅಕ್ಷರ ಓದೋದು ನಾನು ಇವತ್ತು ಹೇಳ್ಕೊಟ್ಟಿದ್ದು ನಿಮಗೆ. 4 ಅಕ್ಷರ ಇವತ್ತು ಹೇಳ್ಕೊಟ್ಟಿದ್ದು. ಇದಕ್ಕಿಂತ ಮುಂಚೆ ನಿಮಗೆ ಎಷ್ಟು ಅಕ್ಷರಗಳನ್ನು ಹೇಳ್ಕೊಟ್ಟಿದ್ದೀನಿ?
Sir, 3 sir.
3. ಯಾವ್ದ್ಯಾವುದು?
Cross sir. 3 sir. RI.
Consonant consonant vowel ಹೇಳ್ಕೊಟ್ಟಿದ್ದೀನಾ? ಹಾಂ. ಸೊ ಅಂದರೆ ಕ್ರಿ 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 ಎಲ್ಲಿ ಬರುತ್ತೆ? ಕ್ರ್ಯಾಕ್ ಕ್ರೇ ಕ್ರಿ ಕ್ರಾ ಕ್ರ ಅಲ್ವಾ? ಕ್ರಿ. ಸೊ ಕ್ರಿ ಆದಮೇಲೆ ನೀವು ಪಿ ಪಿ ಹಾಕಿದ್ರೆ ಏನಾಗುತ್ತೆ? ಕ್ರಿಪ್. ಟಿ ಹಾಕಿದ್ರೆ ಕ್ರಿಪ್ಟ್. ಐ ಮತ್ತು ಫುಲ್ ಬ್ಲೆಂಡಿಂಗ್ ಅದು, ನೀವು common blending, vowel consonant consonant vowel common blending, crypt ing crypting. Okay, see ಈಗ ಅದಕ್ಕೆ ಎಸ್ ಹಾಕ್ಕೊಳ್ಳಿ ಅಷ್ಟೇ. ಎಸ್ ಇದೆ, ಸ್ಕ್ರಿಪ್ಟಿಂಗ್ ಸ್ಕ್ರಿಪ್ಟಿಂಗ್. ಸೊ ಹೀಗೆ ನೀವು ಏನು ಕಲ್ತಿದ್ದೀರಾ ಈಗ ಈ ಲೆವೆಲಲ್ಲಿ ಏನು ಕಲ್ತಿದ್ದೀರಾ? ಈಗ ಎಷ್ಟು ಕ್ಲಾಸ್ ಆಯಿತು? 9 10ನೇ ಕ್ಲಾಸ್ ಇದು ಅಲ್ವಾ? 10ನೇ ಪೀರಿಯಡು. 10 ಪೀರಿಯಡಲ್ಲಿ ನೀವೇನು ಕಲ್ತಿದ್ದೀರಾ? ನಿಮ್ಮ ಕಣ್ಣು ಮುಂದೆ ಪದ ಯಾವುದಾದ್ರೂ ಒಂದು ಪದ ಬಂದಾಗ ನೀವು ಅದನ್ನು ಹೇಗೆ ಓದಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಓಕೆ, ಅದೇ ಥರ ಇದೂ ಸ್ಕ್ರಾ ಸ್ಕ್ರೇ ಸ್ಕ್ರೀ ಸ್ಕ್ರಾ ಸ್ಕ್ರ. ಓಕೆ, ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ಯಾಕೆಂದರೆ ಇದು ಸ್ವಲ್ಪ ಓದಲಿಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ನೋಡಿ, ಹಾಂ, ಕನ್ನಡದಲ್ಲೂ ಇರುತ್ತೆ. ನೆಕ್ಸ್ಟು ಸ್ಪ್ಲಾ ಸ್ಪ್ಲಾ ಸ್ಪ್ಲೇ ಸ್ಪ್ಲಿ ಸ್ಪ್ಲಾ ಸ್ಪ್ಲ. ಸೊ ಇಲ್ಲಿ ಫಸ್ಟ್ ಅಕ್ಷರ ಆ ಎ ಇ ಆ ಅ, ಎರಡನೇ ಅಕ್ಷರ ಸೆಕೆಂಡ್ ಅಕ್ಷರ ತಗೊಳ್ಳಿ, ಸೆಕೆಂಡ್ ಅಂದರೆ ಲಾಸ್ಟಿಂದ ಲ್ಯಾ ಲೇ ಲಿ ಲಾ ಲ, ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ, ಸ್ಪ್ಲಾ ಸ್ಪ್ಲೇ ಸ್ಪ್ಲಿ ಸ್ಪ್ಲಾ ಸ್ಪ್ಲ. ಇದು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಈ ಥರ ಮಾಡಿ. ಬಟ್ ಈ ಕಡೆಯಿಂದನೇ ನೀವು ನಿಮಗೆ ಆಲ್ರೆಡಿ PLA ಗೊತ್ತಿದ್ದರೆ, ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲಾ ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ SPLA easy ಆಗುತ್ತೆ. ಸ್ಪ್ಲಾ ಸ್ಪ್ಲೇ ಸ್ಪ್ಲಿ ಸ್ಪ್ಲಾ ಸ್ಪ್ಲ ಅಂತ ಈಸಿಯಾಗಿ ಹೇಳ್ಬೋದು. ಆಮೇಲೆ ಸ್ಟ್ರಾ ಸ್ಟ್ರೇ ಸ್ಟ್ರೀ ಸ್ಟ್ರಾ ಸ್ಟ್ರ. ಈಗ ನಿಮಗೆ TRA combination ಎಲ್ಲರಿಗೂ ಗೊತ್ತಲ್ವಾ? ಟ್ರಾ ಟ್ರೇ ಟ್ರೀ ಟ್ರಾ ಟ್ರಾ, ಅದಕ್ಕೆ ನಾವು ಎಸ್ ಹಾಕ್ತಿದ್ದೀವಿ. ಸ್ಟ್ರಾ ಸ್ಟ್ರೇ ಸ್ಟ್ರೀ ಸ್ಟ್ರಾ ಸ್ಟ್ರ. ನೆಕ್ಸ್ಟು ಸ್ಪ್ರಾ ಸ್ಪ್ರೇ ಸ್ಪ್ರೀ ಸ್ಪ್ರಾ ಸ್ಪ್ರ. PRA ಎಲ್ಲರಿಗೂ ಗೊತ್ತು, ಪ್ರಾಪ್ರೆ ಪ್ರೀ ಪ್ರಾಪ್ರ. ಇದಕ್ಕಿಂತ ಮುಂಚೆ ಪ್ರಾಕ್ಟೀಸ್ ಮಾಡಿದ್ದೀರಾ? ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟು ತ್ರಾತ್ರೆ ತ್ರೀ ತ್ರಾ ತ್ರ, ಇದು ಜಾಸ್ತಿ ಇಲ್ಲ, ಬಟ್ ಆದರೂ ಅದನ್ನು ಹೇಳಿ ಪ್ರಾಕ್ಟೀಸ್ ಮಾಡಬೇಕು. ಸ್ಟ್ರಾ ಸ್ಟ್ರೇ ಶ್ರೀ ಸ್ಟ್ರಾ ಸ್ಟ್ರ. ಓಕೆ.